ಮನೆ ಕಟ್ತಿದ್ದೀರಾ, ಆದರೆ ವಾಸ್ತುಯಂತ್ರ ಸರಿಯಾಗಿ ಸ್ಥಾಪನೆ ಮಾಡಿಲ್ಲ ಅಂದರೆ ಮನೆ ಇದ್ದರೂ ಶಾಂತಿ, ಹಣ, ಆರೋಗ್ಯ ಇರಲ್ಲ. ಹಾಗಾದರೆ ಈ ವಿಡಿಯೋದಲ್ಲಿ ಯಾವ ವಾಸ್ತುಯಂತ್ರ ಯಾವಾಗ ಸ್ಥಾಪಿಸಬೇಕು, ಎಲ್ಲಿ ಇಡಬೇಕು ಎಲ್ಲವನ್ನು ಸ್ಪಷ್ಟವಾಗಿ ಹೇಳ್ತೀನಿ. ನಮಸ್ಕಾರ ವೀಕ್ಷಕರೇ, ವಾಸ್ತು ಮ್ಯಾಗ್ನೆಟಿಕ್ ಚಾನಲ್ಗೆ ಸ್ವಾಗತ. ಈ ಚಾನಲ್ನಲ್ಲಿ ನಾನು ಸರಳ ಮತ್ತು ಪ್ರಾಕ್ಟಿಕಲ್ ವಾಸ್ತು ಮಾಹಿತಿಯನ್ನು ನಿಮ್ಮ ಮನೆ ಮತ್ತು ಜೀವನಕ್ಕೆ ಉಪಯೋಗವಾಗುವಂತೆ ಹಂಚಿಕೊಳ್ತಾ ಇದ್ದೀನಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಏಕೆಂದರೆ ಕೊನೆಯಲ್ಲಿ ಬಹಳ ಜನ ಮಾಡೋ ತಪ್ಪುಗಳನ್ನು ಹೇಳ್ತೀನಿ. ವಾಸ್ತುಯಂತ್ರ ಎಂದರೇನು? ವಾಸ್ತುಯಂತ್ರ ಅಂದರೆ ನೆಗೆಟಿವ್ ಎನರ್ಜಿ ಕಡಿಮೆ ಮಾಡಿ ಪಾಸಿಟಿವ್ ಎನರ್ಜಿ ಹೆಚ್ಚಿಸುವ ಶಕ್ತಿಯ ಸಂಕೇತ. ವಾಸ್ತುಯಂತ್ರವು ವಾಸ್ತುಶಾಸ್ತ್ರದಲ್ಲಿ ಬಳಸಲಾಗುವ ಒಂದು ಪವಿತ್ರವಾದ ರಕ್ಷಣಾ ಸಾಧನವಾಗಿದೆ. ಇದು ಲೋಹದ ತಗಡಿನ, ಸಾಮಾನ್ಯವಾಗಿ ತಾಮ್ರದ ಮೇಲೆ ಕೆತ್ತಲಾದ ವಿಶಿಷ್ಟ ಜ್ಯಾಮಿತಿಯ ಆಕಾರಗಳು, ಚಿಹ್ನೆಗಳು ಮತ್ತು ಮಂತ್ರಗಳನ್ನು ಒಳಗೊಂಡಿರುವ ಒಂದು ಪವಿತ್ರ ರೇಖಾಚಿತ್ರವಾಗಿದೆ. ಈ ವಾಸ್ತುಯಂತ್ರವನ್ನು ಮನೆಯಲ್ಲಿರುವ ವಾಸ್ತುದೋಷಗಳನ್ನು, ವಾಸ್ತುವಿನ್ಯಾಸದಲ್ಲಿನ ತಪ್ಪುಗಳನ್ನು ಸರಿಪಡಿಸಲು ಮತ್ತು ನಕಾರಾತ್ಮಕ ಶಕ್ತಿಯನ್ನು ಹೋಗಲಾಡಿಸಲು ಇದನ್ನು ಬಳಸಲಾಗುತ್ತದೆ. ಇದನ್ನು ಸಾಮಾನ್ಯವಾಗಿ ಮನೆಯ ಮುಖ್ಯ ದ್ವಾರದ ಬಳಿ, ಪೂಜಾ ಕೋಣೆಯಲ್ಲಿ ಅಥವಾ ಗೋಡೆಯ ಮೇಲೆ ಅಳವಡಿಸಲಾಗುತ್ತದೆ. ಇದು ಕುಟುಂಬಕ್ಕೆ ಶಾಂತಿ, ಸಮೃದ್ಧಿ ಮತ್ತು ಅದೃಷ್ಟವನ್ನು ತರುತ್ತದೆ ಎಂದು ನಂಬಲಾಗಿದೆ. ಸರಳವಾಗಿ ಹೇಳುವುದಾದರೆ, ಮನೆಯ ನಕಾರಾತ್ಮಕತೆಯನ್ನು ದೂರ ಮಾಡಿ ಶುಭ ಫಲಗಳನ್ನು ನೀಡುವ ಒಂದು ಶಕ್ತಿಯ ಕೇಂದ್ರವೇ ಈ ವಾಸ್ತುಯಂತ್ರ. ಇದು ಮನೆಯ ಶಾಂತಿ, ಹಣದ ಹರಿವು, ಆರೋಗ್ಯ, ಕುಟುಂಬ ಸಂಬಂಧ ಇವೆಲ್ಲವನ್ನು ಬ್ಯಾಲೆನ್ಸ್ ಮಾಡುತ್ತೆ. ಆದರೆ ಸರಿಯಾಗಿ ಸ್ಥಾಪನೆ ಮಾಡಿದರೆ ಮಾತ್ರ ಕೆಲಸ ಮಾಡುತ್ತೆ. ಹೊಸ ಮನೆಗೆ ಯಾವ ವಾಸ್ತುಯಂತ್ರ ಉಪಯೋಗಿಸಬೇಕು? ವಾಸ್ತುಶಾಸ್ತ್ರದಲ್ಲಿ ಪ್ರಮುಖವಾದ ಯಂತ್ರಗಳು ವಾಸ್ತು ಪುರುಷ ಯಂತ್ರ, ಕುಬೇರ ಯಂತ್ರ ಮತ್ತು ಶ್ರೀ ಯಂತ್ರ. ಇದರಲ್ಲಿ ವಾಸ್ತುಪುರುಷ ಯಂತ್ರವನ್ನು ಮನೆಯ ತಳಪಾಯ ಹಾಕುವಾಗ ಅಥವಾ ಮನೆಯ ಮಧ್ಯಭಾಗದಲ್ಲಿ ಅಂದರೆ ಬ್ರಹ್ಮಸ್ಥಾನದಲ್ಲಿ ಇದನ್ನು ಸ್ಥಾಪಿಸುವುದರಿಂದ ಇಡೀ ಕಟ್ಟಡಕ್ಕೆ ದೈವಿಕ ರಕ್ಷಣೆ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಇದರಿಂದ ಅನಿರೀಕ್ಷಿತ ಸಮಸ್ಯೆ ಕಡಿಮೆ ಆಗುವ ಸಾಧ್ಯತೆ ಇದೆ ಅಂತಲೇ ಹೇಳ್ಬೋದು. ಇನ್ನು ಕುಬೇರ ಯಂತ್ರವನ್ನು ಮನೆಯಲ್ಲಿ ಹಣಕಾಸಿನ ಸ್ಥಿರತೆ ಮತ್ತು ಸಮೃದ್ಧಿಯನ್ನು ಕಾಪಾಡಿಕೊಳ್ಳಲು ಇದನ್ನು ಉತ್ತರ ದಿಕ್ಕಿನಲ್ಲಿ ಇರಿಸಲಾಗುತ್ತದೆ. ಇದರಿಂದ ನಿಮ್ಮ ಹೊಸ ಮನೆಗೆ ಶ್ರೇಷ್ಠ ಲಭಿಸಲು ಸಹಾಯವಾಗುತ್ತದೆ ಮತ್ತು ನಿಮ್ಮ ಬಿಸ್ನೆಸ್ನಲ್ಲಿ ಬೆಳವಣಿಗೆ ಖಂಡಿತ ಸಾಧ್ಯ ಅಂತಲೇ ಹೇಳ್ಬೋದು. ಅಲ್ಲದೆ ಕೆಲಸದ ಸ್ಥಿರತೆಯನ್ನು ಕೂಡ ಕಂಡುಕೊಳ್ಳಲು ಸಾಧ್ಯತೆ ಹೆಚ್ಚು.
ಇನ್ನು ಶ್ರೀಯಂತ್ರವನ್ನು ಎಲ್ಲ ಯಂತ್ರಗಳಲ್ಲಿ ಉತ್ತಮ ಮತ್ತು ಶ್ರೇಷ್ಠವಾದ ಯಂತ್ರ ಅಂತಲೇ ಹೇಳ್ಬೋದು. ಹೊಸ ಮನೆಯಲ್ಲಿ ಸಂಪತ್ತು, ಸಮೃದ್ಧಿ ಮತ್ತು ಲಕ್ಷ್ಮೀ ದೇವಿಯ ಅನುಗ್ರಹಕ್ಕಾಗಿ ಇದನ್ನು ಈಶಾನ್ಯ ಮೂಲೆಯಲ್ಲಿ ಸ್ಥಾಪಿಸುವುದು ಶ್ರೇಷ್ಠ ಎಂಬ ವಾಡಿಕೆ ಇದೆ. ವಾಸ್ತುಯಂತ್ರವನ್ನು ಯಾವಾಗ ಸ್ಥಾಪಿಸಬೇಕು? ಭೂಮಿ ಪೂಜೆ ಸಮಯದಲ್ಲಿ ವಾಸ್ತು ಯಂತ್ರ ಸ್ಥಾಪನೆ ಮಾಡುವ ಪದ್ಧತಿ ಮನೆ ಅಥವಾ ಕಟ್ಟಡ ನಿರ್ಮಾಣಕ್ಕಾಗಿ ಶುಭ ಫಲ ಮತ್ತು ವಾಸ್ತುದೋಷ ನಿವಾರಣೆಗೆ ಬಹಳ ಮಹತ್ವವಾದದ್ದು ಎಂದು ಪರಿಗಣಿಸಲಾಗುತ್ತದೆ. ಇನ್ನು ಶುಭ ಮುಹೂರ್ತವನ್ನು ತಿಳಿದುಕೊಂಡು ಸಾಮಾನ್ಯವಾಗಿ ಈಶಾನ್ಯ ಮೂಲೆಯಲ್ಲಿ ಅಥವಾ ಮುಖ್ಯ ಅಡಿಪಾಯದ ಕೇಂದ್ರದ ಬಳಿ ಭೂಮಿ ಪೂಜೆಯನ್ನು ಪ್ರಾರಂಭಿಸಬೇಕು. ವಾಸ್ತುಯಂತ್ರವನ್ನು ಗಂಗಾಜಲ ಅಥವಾ ಪಂಚಗವ್ಯದಿಂದ ಶುದ್ಧಿಗೊಳಿಸಿ ನವಗ್ರಹ ಪೂಜೆ ಮತ್ತು ವಾಸ್ತುಯಂತ್ರಗಳ ಜಪದೊಂದಿಗೆ ಮಂತ್ರೋಚ್ಚಾರಣೆಯೊಂದಿಗೆ ಪೂಜಾ ವಿಧಾನಗಳೊಂದಿಗೆ ನೆರವೇರಿಸಬೇಕಾಗುತ್ತದೆ. ವಾಸ್ತುಯಂತ್ರ ಸ್ಥಾಪನೆಯನ್ನು ಮಾಡಲು ಒಂದು ಚಿಕ್ಕ ಗುಂಡಿ ತೆರೆದು ತಾಮ್ರ ಪಾತ್ರೆಯಲ್ಲಿ ಯಂತ್ರ, ಅಕ್ಕಿ, ನಾಣ್ಯ, ಹಳದಿ ಕುಂಕುಮ ಇಟ್ಟು ಮಣ್ಣಿನಿಂದ ಮುಚ್ಚಲಾಗುತ್ತದೆ. ಈ ಕಾರ್ಯವನ್ನು ನುರಿತ ಜ್ಯೋತಿಷ್ಯರಿಂದ ಅಥವಾ ಪುರೋಹಿತರಿಂದ ನೆರವೇರಿಸುವುದು ಸೂಕ್ತ. ಈ ಕಾರ್ಯಕ್ಕೆ ವಾಸ್ತು ಸಲಹೆಗಾರರಿಂದ ಸಲಹೆ ಪಡೆದು ಪೂಜಾ ಸ್ಥಳವನ್ನು ನಿಶ್ಚಯಿಸಿದ್ದಲ್ಲಿ ಉತ್ತಮ ಫಲ ನಿರೀಕ್ಷಿಸಬಹುದು ಅಂತಲೇ ಹೇಳ್ಬೋದು. ವಾಸ್ತುಯಂತ್ರ ಎಲ್ಲಿ ಸ್ಥಾಪಿಸಬೇಕು? ವಾಸ್ತುಪುರುಷ ಯಂತ್ರ ಸ್ಥಾಪನೆಗೆ ಅತ್ಯಂತ ಶ್ರೇಷ್ಠ ದಿಕ್ಕು ಈಶಾನ್ಯ ಮೂಲೆ ದಿಕ್ಕು. ಈ ಮೂಲೆಯಲ್ಲಿ ಬೆಳಕಿನ ಸೂರ್ಯನ ಕಿರಣಗಳು ಯಂತ್ರದ ಮೇಲೆ ಬಿದ್ದರೆ ಅದರ ಶಕ್ತಿ ಹೆಚ್ಚಾಗುತ್ತದೆ ಎಂದು ನಂಬಲಾಗಿದೆ. ಇನ್ನು ಮನೆ ನಿರ್ಮಾಣದ ಜಾಗ ಅಥವಾ ನಿವೇಶನ ಹೆಚ್ಚು ವಿಸ್ತೀರ್ಣವಿದ್ದರೆ ನಿವೇಶನದ ಬ್ರಹ್ಮಸ್ಥಾನದ ಮಧ್ಯಭಾಗದಲ್ಲಿ ಸ್ಥಾಪಿಸುವುದು ತುಂಬ ಸೂಕ್ತ. ಇದು ವಾಸ್ತುಶಾಸ್ತ್ರದ ಪ್ರಕಾರ ಎಲ್ಲ ದಿಕ್ಕುಗಳನ್ನು ಸಮತೋಲನ ಮಾಡುತ್ತದೆ ಎಂಬ ನಂಬಿಕೆ ಇದೆ. ವಾಸ್ತುಪುರುಷ ಯಂತ್ರ ನೆಲದೊಳಗೆ ಸ್ಥಾಪನೆಯಾಗಬೇಕು. ಒಂದು ಬಾರಿ ಸ್ಥಾಪನೆಯಾದ ನಂತರ ಯಂತ್ರವನ್ನು ಹೊರಗೆ ತೆಗೆಯಬಾರದು. ವಾಸ್ತುಪುರುಷ ಯಂತ್ರ ಸ್ಥಾಪನೆಗೆ ಸಿಮೆಂಟ್ ಬಳಸಬಹುದಾಗಿದೆ. ಸಿಮೆಂಟ್ನಲ್ಲಿ ಸುಣ್ಣದ ಖನಿಜಗಳ ಅಂಶ ಇರುವುದರಿಂದ ಸಿಮೆಂಟನ್ನು ಬಳಸಬಹುದಾಗಿದ್ದು, ಸಿಮೆಂಟ್ ಮತ್ತು ಮರಳು ಮಿಶ್ರಿತ 1 ಮತ್ತು 4ರ ಅನುಪಾತದ ಪ್ರಮಾಣದೊಂದಿಗೆ ಮಿಶ್ರಣ ಮಾಡಿ ಯಂತ್ರವನ್ನು ಅಡಿಪಾಯದಲ್ಲಿ ಸೀಲ್ ಮಾಡಿ ಸ್ಥಾಪಿಸಬಹುದಾಗಿದೆ. ಈ ಕಾರ್ಯವನ್ನು ನುರಿತ ವಾಸ್ತು ತಜ್ಞರ ಸಲಹೆಯನ್ನು ಪಡೆದು ನೆರವೇರಿಸುವುದು ಸೂಕ್ತ. ಇನ್ನು ಕುಬೇರ ಯಂತ್ರವನ್ನು ಕುಬೇರನು ಉತ್ತರ ದಿಕ್ಕಿನಲ್ಲಿ ಅಧಿಪತಿಯಾಗಿರುವುದರಿಂದ ಯಂತ್ರವನ್ನು ಮನೆಯ ಉತ್ತರ ಭಾಗದಲ್ಲಿ ಸ್ಥಾಪಿಸುವುದು ಅತ್ಯಂತ ಶ್ರೇಷ್ಠ. ಇದು ಧನಾತ್ಮಕ ಶಕ್ತಿ ಮತ್ತು ಹಣದ ಹರಿವನ್ನು ಆಕರ್ಷಿಸುತ್ತದೆ. ದೇವರ ಕೋಣೆ ಮೀಸಲಾದ ಪವಿತ್ರ ಸ್ಥಳವಾಗಿದ್ದು, ಇಲ್ಲಿ ಈಶಾನ್ಯ ದಿಕ್ಕಿನಲ್ಲಿ ಯಂತ್ರವನ್ನು ಇರಿಸುವುದರಿಂದ ಉತ್ತಮ ಫಲಿತಾಂಶ ದೊರೆಯುತ್ತದೆ. ಸೂರ್ಯೋದಯದ ದಿಕ್ಕಾದ ಪೂರ್ವದಲ್ಲಿಯೂ ಈ ಯಂತ್ರವನ್ನು ಸ್ಥಾಪಿಸಬಹುದು. ಕುಬೇರ ಯಂತ್ರವನ್ನು ಮನೆಯ ದೇವರ ಕೋಣೆಯಲ್ಲಿ ಇರಿಸಿ ಪ್ರತಿದಿನ ಪೂಜಿಸುವುದು ಅತ್ಯುತ್ತಮ. ನಿಮ್ಮ ಮನೆಯ ತಿಜೋರಿ, ಸೇಫ್ ಲಾಕರ್ ಅಥವಾ ಹಣದ ಪೆಟ್ಟಿಗೆಯ ಒಳಗೆ ಕುಬೇರ ಯಂತ್ರವನ್ನು ಇರಿಸಬಹುದು. ಇದು ಇರುವ ಹಣವನ್ನು ರಕ್ಷಿಸುತ್ತದೆ ಮತ್ತು ಸಂಪತ್ತನ್ನು ವೃದ್ಧಿಸುತ್ತದೆ. ಹಾಗೆ ವ್ಯಾಪಾರದ ಕಚೇರಿಯ ಹಣದ ಕೌಂಟರ್ನಲ್ಲಿ ಈ ಯಂತ್ರವನ್ನು ಇರಿಸಬಹುದು. ಯಂತ್ರವನ್ನು ಉತ್ತರ ಅಥವಾ ಈಶಾನ್ಯದಲ್ಲಿ ಇರಿಸಿದಾಗ ಅದು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿರಲಿ. ಒಂದು ವೇಳೆ ಪೂರ್ವದಲ್ಲಿ ಇರಿಸಿದರೆ ಅದು ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿರಲಿ. ಯಂತ್ರವನ್ನು ನೇರವಾಗಿ ನೆಲದ ಮೇಲೆ ಇಡಬೇಡಿ. ಅದನ್ನು ಮರದ ಪೀಠ ಅಥವಾ ಟೇಬಲ್ನಂಥ ಎತ್ತರದ ಜಾಗದಲ್ಲಿ ಇರಿಸುವುದು ಸೂಕ್ತ. ಯಂತ್ರದ ಸುತ್ತಮುತ್ತಲಿನ ಜಾಗ ಯಾವಾಗಲೂ ಸ್ವಚ್ಛವಾಗಿರಬೇಕು. ಕುಬೇರ ಯಂತ್ರವನ್ನು ಸ್ಥಾಪಿಸಲು ಶುಕ್ರವಾರ ಅತ್ಯಂತ ಶುಭ ದಿನವಾಗಿದೆ. ಇನ್ನು ಶ್ರೀಯಂತ್ರವನ್ನು ಸ್ಥಾಪಿಸಲು ಈಶಾನ್ಯ ಮೂಲೆ ಅತ್ಯಂತ ಶ್ರೇಷ್ಠ ದಿಕ್ಕು. ಇದನ್ನು ಪೂಜಾ ಕೋಣೆಯಲ್ಲಿ ಅಥವಾ ಮನೆಯ ಈಶಾನ್ಯ ಭಾಗದಲ್ಲಿ ಸ್ಥಾಪಿಸಬೇಕು ಮತ್ತು ಶ್ರೀಯಂತ್ರವು ಯಾವಾಗಲೂ ಪೂರ್ವ ದಿಕ್ಕಿಗೆ ಮುಖ ಮಾಡಿರಬೇಕು. ಇದನ್ನು ನೆಲದ ಮೇಲೆ ಇಡಬಾರದು. ಮರದ ಪೀಠ ಅಥವಾ ಪವಿತ್ರವಾದ ಪೀಠದ ಮೇಲೆ ಕೆಂಪು ಬಟ್ಟೆಯನ್ನು ಹಾಸಿ ಅದರ ಮೇಲೆ ಇರಿಸಬೇಕು. ಯಂತ್ರವನ್ನು ಸ್ಥಾಪಿಸಲು ಶುಕ್ರವಾರ ಅತ್ಯಂತ ಪ್ರಶಸ್ತವಾದ ದಿನ. ಪೂರ್ಣಿಮೆ ಅಥವಾ ನವರಾತ್ರಿಯ ಸಮಯದಲ್ಲಿ ಬೆಳಗಿನ ಬ್ರಾಹ್ಮಿ ಮುಹೂರ್ತ ಅಥವಾ ಸೂರ್ಯೋದಯದ ಸಮಯ ಸ್ಥಾಪನೆಗೆ ಅತ್ಯುತ್ತಮ. ಶ್ರೀಯಂತ್ರವನ್ನು ಶುದ್ಧೀಕರಣ, ಪೂಜೆ ಮತ್ತು 108 ಬಾರಿ ಮಂತ್ರಪಠನೆಯ ವಿಧಾನದೊಂದಿಗೆ ನೆರವೇರಿಸಬೇಕಾಗುತ್ತದೆ. ಬಹಳ ಜನ ಮಾಡೋ ದೊಡ್ಡ ತಪ್ಪುಗಳು. ವಾಸ್ತುಯಂತ್ರವನ್ನು ಸ್ಥಾಪಿಸುವಾಗ ಮಾಡುವ ತಪ್ಪುಗಳು ಅದರ ಧನಾತ್ಮಕ ಶಕ್ತಿಯನ್ನು ಕಡಿಮೆ ಮಾಡಬಹುದು ಅಥವಾ ವಿರುದ್ಧ ಪರಿಣಾಮ ಬೀರಬಹುದು. ವಾಸ್ತುಯಂತ್ರಗಳನ್ನು ಶೋಕೇಸ್ಗಳಲ್ಲಿ ಇರಿಸುವುದು, TV showcase ಮೇಲೆ, ಗ್ಲಾಸ್ ಕ್ಯಾಬಿನೆಟ್ ಮೇಲೆ ಇರಿಸುವುದು ದೊಡ್ಡ ತಪ್ಪು. ಇದು ನಿಮ್ಮ ಮನೆಯ ಶಾಂತಿ, ಸಮೃದ್ಧಿಯ ವಿನಾಶಕ್ಕೆ ಕಾರಣವಾಗಬಹುದು. ಅಲ್ಲದೆ ತಪ್ಪು ದಿಕ್ಕಿನಲ್ಲಿ ಇರಿಸುವುದರಿಂದ ಯಂತ್ರದ ಶಕ್ತಿ ನಿಷ್ಕ್ರಿಯಗೊಳ್ಳುತ್ತದೆ. ಯಂತ್ರಗಳನ್ನು ಬೆಡ್ರೂಮ್ಗಳಲ್ಲಿ, ಶೌಚಾಲಯದ ಹತ್ತಿರ, ಅಡುಗೆ ಮನೆಯಲ್ಲಿ ಇರಿಸುವುದು ವಾಸ್ತುಶಾಸ್ತ್ರದ ತತ್ವಗಳಿಗೆ ವಿರುದ್ಧವಾಗಿದೆ.
ವಾಸ್ತುಯಂತ್ರಗಳನ್ನು ಸ್ಥಾಪನೆ ಮಾಡಿದ ಸ್ಥಳದಲ್ಲಿ ಕಟ್ಟಡದ ಕಂಬಗಳು, ಗೋಡೆಗಳ ನಿರ್ಮಾಣ ಮಾಡುವುದು ಇವು ಸಂಪೂರ್ಣ ನಿಷಿದ್ಧ. ವಾಸ್ತುಯಂತ್ರಗಳನ್ನು ಮೆಟ್ಟಿಲುಗಳ ಕೆಳಗೆ, ಅಡುಗೆ ಮನೆ ನೈಋತ್ಯ ದಿಕ್ಕಿನಲ್ಲಿ ಸ್ಥಾಪಿಸುವುದು, ಸೆಪ್ಟಿಕ್ ಟ್ಯಾಂಕ್ ಅಥವಾ ಬೋರ್ವೆಲ್ ಹತ್ತಿರ ಸ್ಥಾಪಿಸುವುದು ಸಂಪೂರ್ಣ ನಿಷಿದ್ಧ. ಹಾಗೆ ಎಲ್ಲ ವಾಸ್ತುಯಂತ್ರಗಳನ್ನು ಮಿಶ್ರಣ ಮಾಡಿ ಇರಿಸುವುದಾಗಲಿ ಅಥವಾ ತಪ್ಪು ಪೂಜಾ ವಿಧಾನಗಳನ್ನು ಮಾಡಿದಲ್ಲಿ ನಿಮ್ಮ ಮನೆಯಲ್ಲಿ ಗೊಂದಲ ಉಂಟಾಗಿ ಶಾಂತಿ, ಸಮೃದ್ಧಿ ಮತ್ತು ಆರ್ಥಿಕ ಬೆಳವಣಿಗೆಗಳು ನಾಶವಾಗಬಹುದು. ಆದ್ದರಿಂದ ವಾಸ್ತುಯಂತ್ರಗಳ ಸ್ಥಾಪನೆಗೆ ಅಗತ್ಯವಿರುವ ಎಲ್ಲ ವಿಧಿವಿಧಾನಗಳು, ನಿಯಮಗಳನ್ನು ಸರಿಯಾಗಿ ಪಾಲಿಸಬೇಕು. ವಾಸ್ತುಯಂತ್ರವು ಮ್ಯಾಜಿಕ್ ಅಲ್ಲ, ಬದಲಿಗೆ ಅದು ಒಂದು ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ಸಾಧನ. ವಾಸ್ತುಯಂತ್ರವು ಒಂದು ಎನರ್ಜಿ ರೆಪ್ಲಿಕೇಟರ್ ಇದ್ದಂತೆ. ಇದು ಬ್ರಹ್ಮಾಂಡದ ಸಕಾರಾತ್ಮಕ ಶಕ್ತಿಯನ್ನು ಸೆಳೆದು ಮನೆಯೊಳಗೆ ಹರಿಸಲು ಸಹಾಯ ಮಾಡುವ ಒಂದು ಮಾಧ್ಯಮ. ನೀವು ಹೊಸ ಮನೆ ಕಟ್ತಿದ್ರೆ ಈ ಮಾಹಿತಿಯನ್ನು ಮಿಸ್ ಮಾಡಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ.